ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದಾದ ಉಜ್ವಲ ಯೋಜನೆಯ ಗ್ಯಾಸ್ ಸಿಲಿಂಡರ್ಗಾಗಿ ಧಾರವಾಡದಲ್ಲಿ ಏಜೆನ್ಸಿಗಳ ಮುಂದೆ ಮಹಿಳೆಯರ ಸರದಿ ಸಾಲು ಕಂಡುಬರುತ್ತಿದೆ. ನಗರದ ಹೆಡ್ಪೋಸ್ಟ್ ಕಚೇರಿ ಬಳಿಯ ಎಚ್ಪಿ ಹಾಗೂ ಭಾರತ್ ಗ್ಯಾಸ್ ಸಿಲಿಂಡರ್ ಏಜೆನ್ಸಿ ಮುಂಭಾಗದಲ್ಲಿ ಮಹಿಳೆಯರು ಉಚಿತ ಗ್ಯಾಸ್ ಸಿಲಿಂಡರ್ ಪಡೆಯಲು ಮುಂಜಾನೆಯಿಂದಲೇ ಸರದಿ ಸಾಲಿನಲ್ಲಿ ನಿಂತಿದ್ದಾರೆ. ಇಷ್ಟು ದಿನ ಖಾಲಿ ಖಾಲಿಯಾಗಿ ಕಾಣುತ್ತಿದ್ದ ನಗರದ ಬಹುತೇಕ ಗ್ಯಾಸ್ ಏಜೆನ್ಸಿಗಳ ಮುಂದೆ ಮಹಿಳೆಯರು ಸರದಿ ಸಾಲು ಕಂಡು ಬರುತ್ತಿದೆ. ಹೊಗೆ ಮುಕ್ತ ರಾಷ್ಟ್ರವನ್ನಾಗಿಸುವ ಉದ್ದೇಶದಿಂದ ಸ್ವಚ್ಛ ಭಾರತ ಬೆಹತಾರ್ ಜೀವನ ಅಡಿ ಬರಹದೊಂದಿಗೆ ಕಳೆದ ಮೇ ಒಂದು ಎರಡ್ ಸಾವಿರದ ಹದಿನಾರರಂದು ಪ್ರಧಾನಮಂತ್ರಿ ಉಜ್ವಲ ಯೋಜನೆಯನ್ನು ಕೇಂದ್ರ ಸರ್ಕಾರ ಜಾರಿಗೆ ತಂದಿತು. ಬಿಪಿಎಲ್ ಕಾರ್ಡ್ ಹೊಂದಿದವರಿಗೆ ಉಚಿತ ಗ್ಯಾಸ್ ಸಿಲಿಂಡರ್ ನೀಡಲಾಗುತ್ತಿದೆ. ಆರಂಭದಲ್ಲಿ ಯೋಜನೆಗೆ ಉತ್ತಮ ರೆಸ್ಪಾನ್ಸ್ ವ್ಯಕ್ತವಾಗಿದ್ದು, ಮತ್ತೆ ಯೋಜನೆ ಮುಂದುವರಿಸಿದ್ದ ಬೆನ್ನಲ್ಲೇ ಧಾರವಾಡದಲ್ಲಿ ಪ್ರಧಾನಮಂತ್ರಿ ಉಜ್ವಲ ಯೋಜನೆಯ ಉಚಿತ ಸಿಲಿಂಡರ್ಗಾಗಿ ಈಗ ಮಹಿಳೆಯರು ಸರದಿ ಸಾಲು ಹಚ್ಚಿದ್ದಾರೆ.
ಹಾಂ ಸರ್.
ಕೂಪನ ಕೊಡ್ತೀರಿ? ಬ್ಯಾಡ್ರಿ, ಬೈತಾರ ಇವ್ರು, ಬೈತಾರ ನಮ್ಮ ನಮ್ಮ modi ಸರ್ ಬೈತಾರ್ರಿ. ನಮಗೆ ದುಡಿಯಲು ಅವಕಾಶ ಕೊಡಿರಿ ಅಂತ ಬಿಡಿರಿ, ದುಡಿಯಾಕ ಅವಕಾಶ ಕೊಡ್ರಿ ನಮ್ಗೆ ನಿಮಗೆ.
ಹ್ಞೂ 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 ಸರಿ.
ಕಲ್ಕರೆ ಮೊನ್ನೆ ಹನ್ನೆರಡು ಇವರು ರಾನು ರಾಣಿ ಫೋನ್ ಫೋನೇ ಮತ್ತೆ ಕಂಪ್ಲೀಟ್ ಬಂದಾಡ ಈಗ ಇರ್ತಿಲ್ಲಪ್ಪ.